Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಬಾಲಕಾರ್ಮಿಕರನ್ನ ದುಡಿಸಿಕೊಳ್ಳುವುದು ಶಿಕ್ಷಾರ್ಹ ಅಪರಾಧ. ಬಾಲಕಾರ್ಮಿಕರನ್ನ ದುಡಿಸಿಕೊಳ್ಳುವುದು ಕಂಡುಬಂದಲ್ಲಿ ಮುಲಾಜಿಲ್ಲದೆ ಪ್ರಕರಣ ದಾಖಲಿಸಲಾಗುವುದು ಎಂದು ಮುದ್ದೇಬಿಹಾಳದ ಕಾರ್ಮಿಕ ನಿರೀಕ್ಷಕ ಕೆಎಂ ಅಲಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಬಾಲಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕರ ನಿರ್ಮೂಲನೆಗಾಗಿ ಆಟೋ ಪ್ರಚಾರಕ್ಕೆ ಚಾಲನೆ ನೀಡುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. 14 ವರ್ಷಗಳ ಒಳಗಿನ ಮಕ್ಕಳನ್ನ ಬಾಲಕಾರ್ಮಿಕರೆಂದು, 15ರಿಂದ 18 ವರ್ಷಗಳ ಒಳಗಿನ ಮಕ್ಕಳನ್ನ ಕಿಶೋರ ಕಾರ್ಮಿಕರೆಂದು ಗುರುತಿಸಲಾಗಿದೆ. ಬಾಲ ಕಾರ್ಮಿಕರನ್ನ ದುಡಿಸಿಕೊಳ್ಳುವುದು ಸಂಪೂರ್ಣ ಅಪರಾಧವಾದರೆ ಕಿಶೋರ ಕಾರ್ಮಿಕರನ್ನ ಶಾಲಾ ಅವಧಿಯಲ್ಲಿ ದುಡಿಸಿಕೊಳ್ಳುವುದು ಅಪರಾಧವಾಗಿದೆ. ಬಾಲ ಕಾರ್ಮಿಕರನ್ನ ದುಡಿಸಿಕೊಂಡ ಅಪರಾಧಕ್ಕೆ 20ರಿಂದ 50 ಸಾವಿರ ದಂಡ ವಿಧಿಸಿ 2 ವರ್ಷಗಳವರೆಗೆ ಜೈಲು ಶಿಕ್ಷೆ ಕೂಡ ನೀಡಲಾಗುವುದು. ಕಿಶೋರ ಕಾರ್ಮಿಕರನ್ನ ದುಡಿಸಿಕೊಳ್ಳುವರು ಕಿಶೋರ ಕಾರ್ಮಿಕರ ಅವಶ್ಯಕ ದಾಖಲೆಗಳನ್ನು ಲಗತ್ತಿಸಿ ಇಲಾಖೆಗೆ ಮಾಹಿತಿ ನೀಡಿ ನಿಯಮಾನುಸಾರ ಕೆಲಸ ನೀಡಬೇಕಾಗುತ್ತದೆ. ನಿಯಮಗಳಿಗೆ ವಿರುದ್ಧವಾಗಿ ನಡೆದುಕೊಂಡಲ್ಲಿ ಶಿಕ್ಷೆ ಮತ್ತು ದಂಡಕ್ಕೆ ಪಾತ್ರರಾಗುತ್ತಾರೆ ಎಂದರು.
ಹಾಗೆ ಇವತ್ತು ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ಪೊಲೀಸ್ ಕಾರ್ಮಿಕ ಇಲಾಖೆ ವತಿಯಿಂದ ಬಾಲ ಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕ ನಿಷೇಧ ಕುರಿತು ಆಟೋ ಪ್ರಚಾರವನ್ನು ಕೈಗೊಂಡಿದ್ದೇವೆ. ನನ್ನ ಹೆಸರು ಅಲೀಂ, ಕಾರ್ಮಿಕ ನಿರೀಕ್ಷಕರು ಮುದ್ದೇಬಿಹಾಳ. ಇಲ್ಲಿ ತಾಲೂಕಿಗೆ ಬಂದು ಸೇವೆಗೆ ಸೇರ್ಪಡೆಗೊಂಡು ಒಂದು 6 ತಿಂಗಳಾಗಿದೆ. ಇದು ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಬಂದ್ಬಿಟ್ಟು 1986, ತಿದ್ದುಪಡಿ ಕಾಯ್ದೆ 2016. ಈ ಕಾಯ್ದೆಯಡಿಯಲ್ಲಿ 14 ವಯಸ್ಸಿನ ಮಕ್ಕಳು ಬಾಲ ಒಂದು ಮಕ್ಕಳ ಒಂದು ಅರ್ಥದಲ್ಲಿ ಬರುತ್ತಾರೆ. 14 ವರ್ಷ ಪೂರ್ಣಗೊಂಡಿರುವ ಮತ್ತು 18 ವರ್ಷ ಪೂರ್ಣಗೊಂಡಿರದ ಮಕ್ಕಳು ಕಿಶೋರ ಕಾರ್ಮಿಕ ಒಂದು ಹೇಳಿಕೆ ಅಡಿಯಲ್ಲಿ ಬರುತ್ತಾರೆ. 14 ವರ್ಷದ ಒಳಗಿನ ಮಕ್ಕಳನ್ನ ಕೆಲಸಕ್ಕೆ ದುಡಿಸ್ಕೊಂಡ್ರೆ ಅದೊಂದು ಶಿಕ್ಷಾರ್ಹ ಅಪರಾಧ. ಸರ್ ಹೇಳಿದ ಹಾಗೆ 20ರಿಂದ 50,000ವರೆಗೆ ದಂಡ, 6 ತಿಂಗಳಿಂದ 2 ವರ್ಷವರೆಗೆ ಒಂದು ಜೈಲು ಶಿಕ್ಷೆ ಇದೆ. ಮತ್ತು ಕಿಶೋರ ಕಾರ್ಮಿಕರು ಬಂದ್ಬಿಟ್ಟು ಅವರು ಅಪಾಯಕಾರಿ ಕೆಲಸಗಳಲ್ಲಿ ತೊಡಗಿದರೆ ಅವರಿಗೂ ಸಹ ಅದೇ ಒಂದು ಶಿಕ್ಷೆ ಇದೆ. ಆದರೆ ಅಪಾಯಕಾರಿ ವಲ್ಲದ ಕೆಲಸಗಳಲ್ಲಿ ಅವರು ತೊಡಗಿದರೆ ಯಾವುದು ಹಜಾರ್ಡಸ್ ಇರಲ್ಲ, ಆ ಕೆಲಸದಲ್ಲಿ ಅವರು ಕೆಲಸ ಮಾಡಬಹುದು. ಅದಕ್ಕೆ ಸಾಕಷ್ಟು ಒಂದು ಕಾಯ್ದೆಯಲ್ಲಿ ನಿಬಂಧನೆಗಳಿವೆ. ಹೇಗಂದ್ರೆ ಅವರು ಶಾಲಾವಧಿಗೆ ಒಂದು ಧಕ್ಕೆ ಬರಬಾರ್ದು, ಆ ರೀತಿ ಅವರು ಕೆಲಸ ಮಾಡಬೇಕು. ಮತ್ತು ಸಾಯಂಕಾಲ 7ರಿಂದ ಬೆಳಿಗ್ಗೆ 8ರವರೆಗೆ ಅವ್ರು ಕೆಲಸ ಮಾಡಬಾರ್ದು. ಮತ್ತು ಕನಿಷ್ಠ ಒಂದು 2-3 ಒಂದು ಗಂಟೆ ಕಂಟಿನ್ಯೂಸ್ಲಿ ಕೆಲಸ ಮಾಡಿದ್ರೆ ಒಂದು ಅವ್ರವ್ರಿಗೆ ಬ್ರೇಕ್ ನೀಡಬೇಕು. ಮತ್ತು ಯಾವುದೇ ಸಂಸ್ಥೆ ಕಿಶೋರ ಕಾರ್ಮಿಕರು ಅಂದ್ರೆ 15, 14 ಆದ್ಮೇಲೆ 18 ಒಳಗಡೆ ಇಟ್ಕೊಂಡ್ರೆ ಅಲ್ಲಿ ಸಂಬಂಧಪಟ್ಟ ನಿರೀಕ್ಷಕರಿಗೆ ಏನ್ ಮಾಡ್ಬೇಕು, ನೋಟಿಸ್ ಕೊಡ್ಬೇಕು, ನಾವು ಇಂಥವರಿಗೆ ಕೆಲಸಕ್ಕೆ ಇಟ್ಕೊಂಡಿದೀವಿ. ಅವ್ರ ಸಂಬಂಧಪಟ್ಟಂತ ದಾಖಲೆಗಳು ಇಟ್ಕೋಬೇಕು. ಅವರ ಕಿಶೋರ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಅವರ ಬರ್ತ್ ಸರ್ಟಿಫಿಕೇಟ್ ಆಗಿರ್ಲಿ, ಮತ್ತು ಅವರು ಆಧಾರ್ ಕಾರ್ಡ್ ಅಂತ ದಾಖಲೆ ಇಡಬೇಕು ಮತ್ತು ಅವರಿಗೆ ಒಂದು ವೇತನ ಅದು ಕರೆಕ್ಟ್ ಆಗಿ ಕೊಡ್ತಾ ಇರಬೇಕು. ಓವರಾಲ್ ಹೇಳ್ಬಿಟ್ರೆ ಮಕ್ಕಳಿಗೆ ಶಿಕ್ಷಣದ ಅಗತ್ಯ ಇದೆ. ಪಾಲಕರಿಗೆ ಒಂದು ಶಿಕ್ಷಣದ ಒಂದು ಕೊರತೆಯಿಂದ ಮಕ್ಕಳಿಗೇನು ಈ ಒಂದು ಬಾಲಕಾರ್ಮಿಕ ಪದ್ಧತಿಯಲ್ಲಿ ತೊಡಗಿಸುತ್ತಿದ್ದಾರೆ. ಅದಕ್ಕಾಗಿ ಇದರ ಒಂದು ಅರಿವು ಬಹಳ ಅವಶ್ಯಕತೆ ಇದೆ ಎಂದು ನಾನು ಹೇಳುತ್ತೇನೆ. ನಾವು ಸಹ ನಮ್ಮ ಇಲಾಖೆಯಿಂದ ಒಂದು ಪ್ಯಾನ್ ಇಂಡಿಯಾ ಸಂಬಂಧ ಆಗಿರಲಿ ಅಥವಾ ವಿವಿಧ ಒಂದು ತಿಂಗಳಲ್ಲಿ ವರ್ಷದಲ್ಲಿ ಅನಿರೀಕ್ಷಿತ ದಾಳಿಯನ್ನು ಕೈಗೊಳ್ಳುತ್ತಿದ್ದೇವೆ. ರೀಸೆಂಟ್ಲಿ ಆಗಿ ಎರಡು ಕಾರ್ಮಿಕ ಒಂದು ಬಾಲಕಾರ್ಮಿಕ ಸಂಬಂಧ ಕೇಸ್ ಸಹ ಇಲ್ಲಿ ಒಂದು ಹಾಕಿದ್ದೀನಿ ಕೋರ್ಟಲ್ಲಿ. ಮತ್ತು ಸಾರ್ವಜನಿಕರಲ್ಲೂ ಸಹ ಮನವಿ ಮಾಡುತ್ತಾ ಆ ಒಂದು ಅಂತ ಎಲ್ಲ ಬಾಲಕಾರ್ಮಿಕರು ಕಂಡು ಬಂದ್ರೆ ನೀವು ಸಹ ನಮಗೆ ಒಂದು ದೂರು ನೀಡಬೇಕು, ಅವರ ಮೇಲೆ ಒಂದು ಕ್ರಮ ಕೈಗೊಳ್ಳಲಾಗುವುದು ಅಂದ್ರೆ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಕಿರಿಯ ಶ್ರೇಣಿ ಸರ್ಕಾರಿ ಸಹಾಯಕ ಅಭಿಯೋಜಕ ಬಸವರಾಜ್ ಆಹೇರಿ ಮತ್ತು ನ್ಯಾಯವಾದಿ SB Biradar ಅವರು ಮಾತನಾಡಿ, ಬಾಲಕಾರ್ಮಿಕರನ್ನ ದುಡಿಸಿಕೊಳ್ಳುವವರಿಗೆ ದಂಡ ಮತ್ತು ಶಿಕ್ಷೆ ನೀಡುವುದಾಗಿ ಕಾಯ್ದೆ ಇದ್ದರೂ ನಮ್ಮಲ್ಲಿ ಬಾಲಕಾರ್ಮಿಕ ಪದ್ಧತಿ ಪಿಡುಗು ಅಂತ್ಯವಾಗದಿರುವುದು ಬೇಸರದ ಸಂಗತಿ. ಬಾಲಕಾರ್ಮಿಕ ಪ್ರಕರಣಗಳು ಕಂಡುಬಂದಲ್ಲಿ ಯಾವುದೇ ಪ್ರಭಾವಕ್ಕೆ ಒಳಗಾಗದೆ ಕ್ರಮ ವಹಿಸಿದಲ್ಲಿ ಮಾತ್ರ ಈ ಪದ್ಧತಿ ಕೊನೆಯಾಗಲು ಸಾಧ್ಯ ಎಂದರು. ಈ ವೇಳೆ ನ್ಯಾಯವಾದಿಗಳಾದ VC Uran, Chetan Shivashimpi, NB Mudnal, MC Myageri, MB Aski, ಕಾರ್ಮಿಕ ಇಲಾಖೆಯ Neelamma Khedgi, DB Gulbal, Siddu Managuli, Talikote court PC Mohammed Rafiq Chapparband ಸೇರಿದಂತೆ ಪುರಸಭೆ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಕಾರ್ಮಿಕ ಇಲಾಖೆಯವರು ಬಾಲ ಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕರ ನಿರ್ಮೂಲನೆ ಕುರಿತು ಆಟೋ ಚಾಲನೆ ಮಾಡುತ್ತಿದ್ದು, ತಮ್ಮೆಲ್ಲರ ಸಹಕಾರದ ಮೇರೆಗೆ ಮತ್ತು ಈ ಇಡೀ ಗ್ರಾಮ ಮತ್ತು ಮುದ್ದೇಬಿಹಾಳ ತಾಲೂಕದಲ್ಲಿ ಪ್ರಚಾರವನ್ನು ಮಾಡೋದ್ರಿಂದ ನಾವು ಆ ಒಂದು ನಿರ್ಮೂಲನೆ ಮಾಡೋದಕ್ಕೆ ನಮ್ಮ ಸಹಕಾರ ಸಂಪೂರ್ಣವಾಗಿರುತ್ತದೆ ಮತ್ತು ಬಾಲ ಕಾರ್ಮಿಕರ ನಿಷೇಧ ಮಾಡೋದ್ರಿಂದ ಒಂದು ಸಮಾಜವನ್ನ ಉನ್ನತ ಮಟ್ಟಕ್ಕೆ ಸಾಗಿಸಲು ಒಳ್ಳೆಯ ನಿರ್ಧಾರವನ್ನು ತಗೊಂಡಿದ್ದಾರೆ ಅನ್ನೋದಕ್ಕೆ ಮತ್ತೆ ನನ್ನ ಸಂತೋಷ ಆಗುತ್ತೆ. ಮತ್ತು ಈ ಚಾಲನೆಗೆ ಕರೆದಿದ್ದಕ್ಕಾಗಿ ನನ್ನ ತುಂಬಾ ತುಂಬಾ ಧನ್ಯವಾದಗಳು.
ಇದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಈ ಬಾಲಕಾರ್ಮಿಕರ ನಿರ್ಮೂಲನ ಕುರಿತು ಆಟೋ ಮೂಲಕ ಚಾಲನೆಯನ್ನು ಇವತ್ತು ಅವರು ಪ್ರಚಾರವನ್ನು ಮೂಲವನ್ನು ಪ್ರಾರಂಭಿಸಿದ್ದಾರೆ. ಈ ಆಟೋ ಮೂಲಕ ಪ್ರಚಾರವನ್ನು ಪ್ರಾರಂಭಿಸಿ ಹಂತ ಹಂತವಾಗಿ ಅವರು ಇನ್ನೂ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿ ಈ ಪ್ರತಿಯೊಬ್ಬ ಜನರಿಗೂ, ಸಾಮಾನ್ಯ ಜನರಿಗೂ, ಆಮೇಲೆ ಈ ಬಾಲ ಕಾರ್ಮಿಕರನ್ನ ಕೆಲಸಕ್ಕೆ ಇಟ್ಕೋತಾರಲ್ಲ ಅಂತ ಗ್ಯಾರೇಜ್ಗಳಲ್ಲಿ, ಬೇಕರಿ, ಇಂಥ ಫ್ಯಾಕ್ಟ್ರಿಗಳಲ್ಲಿ, ಇಂಥ ಎಲ್ಲ ಒಂದು ಕಾರ್ಖಾನೆಗಳಲ್ಲಿ ಇವರಿಗೆಲ್ಲ ಅವರಿಗೆ ಮುಟ್ಟುವರೆಗೂ, ಅವರಿಗೆ ಬಿಸಿ ಮುಟ್ಟುವರೆಗೂ ಈ ಪ್ರಚಾರ ನಡೀತಾನೆ ಇರಬೇಕು. ಆಮೇಲೆ ಅವ್ರಿಗೆ ಬಿಸಿ ಮುಟ್ಟಿಸೋದ್ರಿಂದ ಈ ಬರೇ ಪ್ರಚಾರ ಮಾಡಿ ನೀವು ಈ ಕೆಲಸ ಮಾಡೋದ್ರಿಂದ ಏನು ಉಪಯೋಗ ಆಗಲ್ಲ. ನೀವು ಅವರ ಮೇಲೆ ಯಾವುದೇ ನಿಮ್ಮ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ, ಯಾವುದೇ ವ್ಯಕ್ತಿಗಳ ಹೇಳಿಕೆಗಳನ್ನು ಕೇಳದೆ ನೀವು ನಿರ್ದಾಕ್ಷಿಣ್ಯವಾಗಿ ಅವ್ರ ವಿರುದ್ಧ ಕಾಯ್ದೆ ಸರಿ ಏನದು ಬಾಲಕಾರ್ಮಿಕರ ಕಾಯ್ದೆ ಐತಲ್ಲ, ಅದ್ರ ಪ್ರಕಾರ ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕು, ಪೊಲೀಸ್ ಕೇಸ್ ದಾಖಲೆ ಮಾಡ್ಬೇಕು. ಅಂದ್ರೆ ನಿಮ್ಗೆ ಅವ್ರ ಮಿನಿಮಮ್ ಇದಕ್ಕೆ ಏನಂದ್ರೆ 20,000ರಿಂದ 50,000ವರೆಗೆ ದಂಡ ಅದ ಮಿನಿಮಮ್. ಆಮೇಲೆ 2 ವರ್ಷ ಜೈಲು ಶಿಕ್ಷೆ ಅಥವಾ 2 ಈ ಒಂದು ಬಾಲ ಕಾರ್ಮಿಕರ ನಿಷೇಧನ ಕಾಯ್ದೆ ಒಳಗೆ ಐತಿ. ಅದ್ರ ಪ್ರಕಾರ ನೀವು ಕೇಸನ್ನು ದಾಖಲು ಮಾಡಿ ನೀವು ಕ್ರಮ ತೆಗೆದುಕೊಂಡ್ರೆ ಮಾತ್ರ ಜನರು ಆ ಜನರನ್ನ ಈ ಬಾಲ ಕಾರ್ಮಿಕರನ್ನ ಉಪಯೋಗಿಸೋದು ಬಿಡ್ತಾರ ಹೊರತು ಬರೀ ಪ್ರಚಾರದಿಂದ ಅಥವಾ ಯಾವುದೋ ಪೇಪರ್ ಪಬ್ಲಿಕೇಶನ್ನಿಂದ ಅಥವಾ ಆಟೋ ಪ್ರಚಾರದಿಂದ ಸಾಧ್ಯ ಇಲ್ಲ. ನಿಮ್ಮ ಅಧಿಕಾರಿಗಳು ಖುದ್ದು ಭೇಟಿಯಾಗಿ ಪರೀಕ್ಷೆ ಮಾಡಿ ಎಲ್ಲೆಲ್ಲಿ ಏನೇನು ನಡೀತಾವ ನೋಡಿ ಆಮೇಲೆ ನೀವು ಈ ಕೆಲಸಕ್ಕೆ ಒಂದು ಕೈ ಹಾಕಿದ್ರೆ ಒಂದು ಒಳ್ಳೆಯ ಯಶಸ್ಸು ಸಿಗ್ತದೆ ಅಂತೇಳಿ ನಾನು ನನ್ನ ಆಶೆಯನ್ನು ಈ ಮೂಲಕ ಹೇಳ್ತಾ ಇದ್ದೀನಿ. ಧನ್ಯವಾದ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.